ಮತ್ತು ಈಗ ಅವರೇನ ಅಮಿತ್ ಶಾ ಸಾಹೇಬ್ರೇನ್ ಹೇಳಿದಾರ, ಅದನ್ನ ಎಲ್ಲಾರು ಹೇಳಿ ಹೇಳಿ ಕಿಸಿಂದ ಇನ್ನ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡು ಕಡಿಮೆ ಮಾಡಿದ್ರಂದ್ರ ಇನ್ನ ಸ್ವರ್ಗಕ್ಕೆ ಹೋಗ್ತಿದ್ರ, ದೇವ್ರ ಹೆಸರು ತಗೊಂಡಿದ್ರ ಅಂತೇಳಿ. ಎಲ್ಲಾರು ಸ್ವರ್ಗಕ್ಕೆ ಹೋಗ್ತಾರ, ಎಲ್ಲಿ ಹೋಗ್ತಾರ ಅದನ್ನ ಎರಡನೇ ವಿಷಯ. ಅವರಂತೂ ನರಕಕ್ಕೆ ಹೋಗ್ತಾರ ಅನ್ನುವಂಥದ್ದು ನಾನು ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಈಗ ಇವ್ರು ಕೋಮುವಾದಿ ಜಾತಿವಾದಿ ಮಾತಾಡಿ ಮಾತಾಡಿ ಕಿಸಿಂದ ಈ ಸಲ ಎಲೆಕ್ಷನ್ ನಲ್ಲಿ ಸ್ಲೋಗನ್ ಸ್ಲೋಗನ್ ಕೊಟ್ಟಿದ್ರು ಚಾರ್ ಸೋ ಪಾರ್ ಅಂತೇಳಿ. ಚಾರ್ ಸೋ ಪಾರ್ ಹೋಗಿ ಕಿಸಿಂದ ಎರಡ್ ನೂರ ನಲ್ವತ್ ಪಾರ್ ಬಂದ್ ನಿಂತಾರ. ಮತ್ತೀಗ ಬರುವಂತ ದಿನಗಳಲ್ಲಿ ಇಂತಾದ ಕೋಮುವಾದಿ ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪರವಾಗಿ ಹಿಂಗ ಏನ್ರಿ ಮಾತಾಡಿದ್ರಂದ್ರ ಮುಂದಿನ ಸಲ ನಲ್ವತ್ತು ಸೀಟ್ನು ಬರುದು ಕಷ್ಟ ಆಗ್ತೈತಿ ಇವ್ರದ್ದು ಅಂತ ಹೇಳಕ್ ನಾನು ಹೇಳಕ್ ಬಯಸ್ತೀನಿ. ಮತ್ತು ಸಾಕಾದಷ್ಟು ಜನ ಎಲ್ಲಾರು ಹೇಳಿದಾರ, ಮಾತನಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗ ಮಾತಾಡಕ್ ಅವಕಾಶ ಕೊಟ್ಟಿದವರು ಅವರು. ಆಗಾಗಲೇ ಸಾಹೇಬ್ರು ಹೇಳ್ತಾ ಇದ್ರು, ನಮಗ ವೋಟ್ ಚಲಾಯಿಸುದು ಹಕ್ಕು ಕೊಟ್ಟಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಒಂದು ದೊಡ್ಡ ಮಾಸ್ಟರ್ ಕೀ ಅಂತ ಹೇಳಿ ಆ ಓಟ್ದಿಂದ ಪದೇ ಪದೇ ನಾನು ಸಾಹೇಬ್ರ ಇಂದ ಕೇಳ್ಕೋದು ಬಂದೀನಿ. ಅದು ಒಂದು ಓಟ್ ಅವ್ರ ಸಾಹೇಬ್ರು ಹೇಳ್ತಾರ, ಒಂದು ಓಟ್ ಏನಿದೆ ಬೈ ಪ್ರೈಮ್ ಮಿನಿಸ್ಟರ್ಗೂ ನಾವು ಮಾಡಿದ್ದು ನೋಡಿವಿ, ಪ್ರೈಮ್ ಮಿನಿಸ್ಟರ್ಗ ತೆಗೆದಿದ್ದು ನೋಡಿದೀವಿ ಅಂತೇಳಿ. ಮತ್ತು ಒಂದು ಹೋಟೆಲ್ ಸಿ ಎಂ ಆಗಿದ್ದಾರೆ, ಒಂದು ಹೋಟ್ನು ಒಂದು ಹೋಟೆಲ್ ಸಿ ಎಂನು ಬಿದ್ದಿದ್ದಾರೆ, ಒಂದು ಹೋಟ್ಲಿ ಎಂ ಎಲ್ ಯಾರು ಬಂದಾರ, ಒಂದು ಹೋಟ್ಲಿ ಎಲ್ಲರೂ ಹೋಗಿದಾರೆ. ಇವ್ರೇನ್ ಮೋದಿ ಅವರು ಏನ್ ಆಗಿದಾರಲ್ಲ ಪ್ರೈಮ್ ಮಿನಿಸ್ಟರ್ನು, ಇದನ್ನ ನಮ್ಮ ಎಲ್ಲರದು ಹೋಟಿನ ತಾಕತ್, ಇದನ್ನ ಹೋಟಿನ ತಾಕತ್ ಕೊಟ್ಟಿದ್ದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರದ ಸಂವಿಧಾನ ರಚನೆ ಮಾಡಿ ಎಪ್ಪತ್ತೈದು ವರ್ಷ ಆಯ್ತನ ಅಟ್ಲಿ ಇವತ್ತು ಅವ್ರದ್ದು ಚರ್ಚೆ ನಡೀತಾ ಇದೆ. ಅವ್ರ ಪರವಾಗಿ ಈ ತರ ಇವ್ರು ಮಾತಾಡಕತ್ತಾರ. ಈಗ ಮಾತಾಡಕತ್ತಿದ್ದ ಎಲ್ಲಾರು ಉತ್ತರನ್ನು ನೀಡಾಕತ್ತಾರ. ವಿಶೇಷ ನಾವು ಬಾಗಲಕೋಟೆ ಜಿಲ್ಲೆಯಿಂದ ಇವತ್ತು ಇದನ್ನೇನ್ ಪ್ರಾರಂಭ ಆಗೈತಿ, ಬರುವಂತ ದಿನಗಳಲ್ಲಿ ಇದನ್ನ ದೊಡ್ಡ ಪ್ರಮಾಣ್ಯಾಗ ಮತ್ತ ನಮ್ಮ ಭಾರತ ದೇಶದಲ್ಲಿ ನಡೆಯುವಂತಾದ ಇದನ್ನ ಪ್ರತಿಭಟನೆ. ಮತ್ತು ಇವ್ರಿಗೆ ನನಗ ಅನ್ಸಿದಂಗ ನಾ ಹೇಳಕ್ ಬಯಸ್ತೀನಿ, ಇವ್ರು ಅಮಿತ್ ಶಾ ಅವರು ಏನ್ ಇದನ್ನ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಹೇಳಕತ್ತಾರ, ಅಥವಾ ಮೋದಿ ಅವರ ಇದನ್ನ ಇವ್ರು ವಜಾ ಮಾಡ್ಬೇಕಂತ ಹೇಳಿ. ಇವ್ರು ಮೋದಿ ಅವರ ನೇತೃತ್ವದಲ್ಲಿ ಇದನ್ನ ಆಗ್ತಾ ಇದೆ. ಇದನ್ನೆಲ್ಲ ನೋಡಿದ್ರ ಮೋದಿ ಅವರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಮಾತು ಹೇಳಕ್ ನಾನು ಬಯಸ್ತೀನಿ. ಮತ್ತು ಇದನ್ ಬರುವಂತ ದಿನಗಳಲ್ಲಿ ಇವರೆಲ್ಲರೂ ಹಿಂಗ ಕೋಮುವಾದಿ, ಹಿಂಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಹಿಂಗ ಮಾತಾಡಕತ್ರ ಕೋರೆ ಪಾ ಕೋರೆಗಾಂವ್ ಪಾರ್ಕ್ ನಲ್ಲಿ ಏನ್ ಯುದ್ಧ ಆಗಿತ್ತು, ಬರುವಂತ ದಿನಗಳಲ್ಲಿ ಇಂಥದ್ ಯುದ್ಧನು ಹಾಗೆ ಆಗ್ತೈತೆ ಅದನ್ನು ನಾನು ಹೇಳಕ್ ಬಯಸ್ತೇನೆ. ಮತ್ತು ತಾವೆಲ್ಲರೂ ಈ ಸಂಘಟನೆದವರು ನನಗ ಮಾತಾಡಕ್ ಅವಕಾಶ ಕೊಟ್ರಿ. ಮತ್ ನಮ್ ಸಚಿವರು ಮಾತಾಡಿದ ನಂತರ ನಾವು ಮಾತಾಡುದು ಸರಿ ಅಲ್ಲ ಅನ್ನುವಂಥದ್ದು ನಂದೊಂದು ಭಾವನೆ ಇತ್ತು. ಆದ್ರೂ ಎಲ್ಲರೂ ಮಾತಾಡ್ಬೇಕಂತ ಹೇಳಿ ಸಾಹೇಬ್ರು ಹೇಳಿದಾರ, ನಾ ಮಾತಾಡಿನಿ. ತಮ್ಮೆಲ್ಲರಿಗೂ ತುಂಬಾ ಧನ್ಯವಾದ ಹೇಳ್ತಾನೆ. ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.